ಹುಟ್ಟುಹಬ್ಬವನ್ನು ಕುಟುಂಬದ ಜೊತೆ ಸರಳವಾಗಿ, ಸ್ನೇಹಿತರ ಜೊತೆ, ಅಭಿಮಾನಿಗಳ ಜೊತೆ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಸ್ವರ್ಗವಾಸಿಯಾಗಿರುವ ನಮ್ಮ ಅಪ್ಪನವ್ರಿಗೆ ನಾವೆಲ್ಲರೂ ಸೇರಿ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರ್ತಾ ಇದ್ದೀವಿ. ಇವತ್ತು ಅವ್ರು ಮಾಡೋ ಇರುವಂತ ಕೆಲಸ ಕಾರ್ಯಗಳು ಜನಗಳ ಮುಂದೆ ನಿದರ್ಶನವಾಗಿ ಜೀವಂತವಾಗಿದ್ದಾವೆ. ಹಾಗಾಗಿ ಇವತ್ತಿನ ಒಂದು ಯುವ ಪೀಳಿಗೆ ರಾಜಕಾರಣಿಗಳು ಕೆಲವು ಆದರ್ಶ ತತ್ವಗಳನ್ನ, ಅವ್ರು ನಡೆದು ಬಂದಂತ ದಾರಿಗಳನ್ನ ನಾವೆಲ್ಲ ಪಾಲನೆ ಮಾಡ್ಬೇಕು. ಯಾಕೆಂದ್ರೆ ಒಂದ್ ಪಕ್ಷಕ್ಕೆ ಬದ್ಧರಾಗಿ ಪ್ರಾಮಾಣಿಕತೆಯಿಂದ ಸರಳ ಸರಳ ರೀತಿಯಲ್ಲಿ ಜೀವನವನ್ನು ಮಾಡ್ಕೊಂಡ್ ಬಂದ್ರು. ಯಾವುದೇ ಅಂಬು ಅಮ್ಮು ಬಿಂಬು ಇಲ್ಲದ ರೀತಿಯಲ್ಲಿ ಜೀವನ ನಡೆಸ್ಕೊಂಡ್ ಬಂದಿದ್ದಾರೆ. ಆತರ ಆದರ್ಶಗಳನ್ನ ನಾವೆಲ್ಲ ಮೈಗೂಡಿಸ್ಕೊಂಡಾಗ ಮಾತ್ರನೇ ನಾವು ಇಲ್ಲಿಂದ ಹೋದ್ಮೇಲಾದ್ರೂ ನಮ್ಮ ನೆನೆಸ್ಕೋಬೇಕು. ಜನಗಳು ಜನಗಳ ಮನ್ಸಲ್ಲಿ ನಾವು ಸ್ಥಾನ ಗಿಟ್ಟಿಸ್ಕೋಬೇಕು ಅಂದ್ರೆ ಅವ್ರ ರೀತಿ ನಾವು ನಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಇವತ್ತಿನ ರಾಜಕಾರಣಿಗಳಲ್ಲಿ ಒಂದ್ ಮನವಿ ಮಾಡ್ಕೊಂತೀನಿ, ಎಲ್ಲಾರು ಒಂದು ಅವ್ರವ್ರ ಅವ್ರ ಅವ್ರದೇ ಒಂದು ಪಕ್ಷ ಇರುತ್ತೆ, ಅವ್ರದೇ ಒಂದು ಸಿದ್ಧಾಂತ ಇರುತ್ತೆ. ಆ ಸಿದ್ಧಾಂತಕ್ಕೆ ಬದ್ಧವಾಗಿ ನಡ್ಕೊಳ್ಳೋಣ, ನಾವು ಕೈಲಾದ ಮಟ್ಟಿಗೆ ಜನಗಳ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡೋಣ ಅಂತ ಈ ಮುಖಾಂತರ ಎಲ್ಲಾರ್ಗೂ ತಿಳಿಸ್ತೀನಿ. ಮತ್ತೊಮ್ಮೆ ನಮ್ ತಂದೆಯವರ ಅಭಿಮಾನಿಗಳು ಇವತ್ತು ಸಾಕಷ್ಟು ಜನ ಇಲ್ಲಿ ಬಂದು ನಮ್ಗೆ ಧೈರ್ಯವನ್ನು ತುಂಬಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಾರಿಯಾಗಿರ್ತೀನಿ ಅಂತ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಏನು ಸತ್ಯನಾರಾಯಣ ಸಾಹೇಬರ ಜನ್ಮದಿನ, ಇವತ್ತು ಏನು ಪ್ರತಿ ವರ್ಷದಂತೆ ಇವತ್ತು ನಮ್ಮ ಎದುರಿಗಿಲ್ದೇ ಇದ್ರು ಪ್ರತಿ ವರ್ಷದಂತೆನೆ ಅವ್ರ ಹುಟ್ಟುಹಬ್ಬ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಶಿರಾ ತಾಲೂಕಲ್ಲಿ ಅವರು ಒಳ್ಳೆ ಶಾಸಕರಾಗಿ, ಒಳ್ಳೆ ಸಚಿವರಾಗಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದ್ರು. ಅವ್ರ ನೆನಪುಗಳು ಯಾವಾಗಲೂ ಸಹ ಮುಂದೆನೂ ಸಹ ಉಳ್ಕೊಂಡು ಹೋಗ್ಲಿ ಅಂತಲ್ಲ ಅದು ನಾವಾದ್ರೂ ಹೇಳ್ತಾ, ಏನ್ ಅವ್ರ ನೆರಳಲ್ಲಿ ಏನ್ ನೆರಳಲ್ಲಿ ನಾವೇನ್ ಬೆಳ್ಕೊಂಬಂದ್ವಿ, ಅವ್ರ ಮಾರ್ಗದರ್ಶನದಲ್ಲೇ ಸಹ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತಲ್ಲ ಅದು ಹೇಳ್ತಾ, ಮತ್ತೆ ಆ ದೇವರು ಅವ್ರ ಕುಟುಂಬಕ್ಕೆ ವರ್ಗಕ್ಕೆ ಒಳ್ಳೇದ್ ಮಾಡ್ಲಿ, ಮುಂದೆನೂ ಸಹ ಒಂದು ಅವ್ರ ಹೆಸರು ಬೆಳೆಸ್ಕೊಂಡು ಹೋಗ್ಲಿ ಅಂತಲ್ಲ ಅದು ನಾನಾದ್ರೂ ಹೇಳ್ತಾ, ಅವ್ರ ಆಚರಿಸಿ ನಮ್ಮ ತಾಲೂಕಿನ ಮುಖಂಡರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಹಾಗೂ ಎಲ್ಲ ಪಕ್ಷದ ನಮ್ಮ ಜಯಚಂದ್ರ ಸಾಹೇಬ್ರ ಮಗ ನಮ್ಮ ಸಂತ ಸಂಜಯ್ ಜಯಚಂದ್ರ ಅವರು ಸಹ ಇದ್ದಾರೆ, ಅವೆಲ್ಲ ಮುಖಂಡರುಗಳು ಇದ್ದಾರೆ. ನಾವು ಸಹ ದೇವರು ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು.
ಹ್ಮ್. ಹಾ ಹಾ ಹಾ. ಶಿವಣ್ಣ.
ಅಕ್ಕ.
ಯಾರು ಕೂಡ ಅಂತಹ ಜನಮಾನಸದಲ್ಲಿ ಉಳಿತಕ್ಕಂಥ ಕೆಲಸ ಮಾಡಿಲ್ಲ. ಇವತ್ತೇನು ಭಗವತ್ ಜಮೀನು ಕೊಡ್ತಾರೆ, ಶೇಷೇಂದ್ರ ಸಾಹೇಬ್ರು ಅಷ್ಟು ಕೊಟ್ಟಿಲ್ಲ. ಅಷ್ಟೊಂದು ಅಂದ್ರೆ ಅವತ್ತಿನ ಕಾಲದಲ್ಲಿ ಸಾವಿರಾರು ಎಕರೆನ ಭೂಮಿ ಕೊಟ್ಟರು. ಆ ಕಡೆ ಆ ಕಡೆ ಹಾ, ಸರಿ ಸರ್.
ಏ ಮಾವಳ ಕೃಷ್ಣನ್ ಕಾಣ್ತಿಲ್ಲ.
ಹಾಕ. ಹ್ಞೂ, ಓಕೆ.
ಹಾ.
ಓಕೆ. ಹಾಂ, ಈ ಕಡೆ ನೋಡಿ. ಹಾಕು ಹಾಕು. ಹ್ಞೂ.
ಕೃಷ್ಣನ್ ಕಾಣಲ್ಲ.